GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಈ ಅಂಗವಿಕಲರಿಗೆ ಪಾಪ ಅವರು ಅವರಿಗೆ ನಿಜವಾಗ್ಲೂ ಹೇಳಬೇಕಾಗಿದ್ರೆ ನಾವು ಸರ್ಕಾರದಿಂದ ಅವರಿಗೆ ಬರುವಂತ ಸೌಲಭ್ಯಗಳನ್ನ ವಿಳಂಬ ಮಾಡದೆ ಎಷ್ಟು ಫಾಸ್ಟ್ ಆಗಿ ಕೊಡ್ತೀವಿ ಅವರಿಗೆ ಅಷ್ಟೇ ಹೆಲ್ಪ್ ಆಗುತ್ತೆ. ಆಮೇಲೆ ಟ್ರೈಸಿಕಲ್ ಅವಶ್ಯಕತೆ ಇದೆ, ಇವತ್ತು ವೀಲ್ ಚೇರು ಮತ್ತೆ ಅನೇಕ ಪರಿಕರಣಗಳನ್ನು ಕೂಡ ಕೊಡಲಾಗಿದೆ. ಎರಡು ಎಲ್ಲವೂ ಕಾಲು ಕೈ ಕಣ್ಣೆಲ್ಲ ಚೆನ್ನಾಗಿದ್ರು ಕೂಡ ಜೀವನ ಮಾಡೋದು ಕಷ್ಟ ಇದೆ. ಇಂಥ ಪರಿಸ್ಥಿತಿ ಒಳಗ ಮನೆಯಲ್ಲಿ ಅವರು ಯಾವ ರೀತಿ ಕಷ್ಟ ಅನುಭವಿಸ್ತಾರೋ, ಹೊರಗೆ ಹೋಗದಂಗೆ ಅವರಿಗೆ ಸಾಕಷ್ಟು ಸಮಸ್ಯೆಗಳದವು. ಅದಕ್ಕೋಸ್ಕರ ಅವರು ಕೂಡ ಹೊರಗೆ ಅಡ್ಡಾಡ್ಬೇಕಾಗಿದ್ರೆ ಟ್ರೈಸಿಕಲ್ ಅವಶ್ಯಕತೆ ಇದೆ. ನಾವು ಡಿ ಎಂ ಎಫ್ ನಲ್ಲಿ ಮೂವತ್ತು ಲಕ್ಷ ಇಟ್ಟಿದ್ದೇವೆ, ಇಪ್ಪತ್ತೆಂಟು ಲಾಸ್ಟ್ ಡೇಟ್ ಇದೆ ಟೆಂಡರ್ದು. ಸರ್ಕಾರ ಒಟ್ಟಿಗೆ ಒಂದು ಐವತ್ತು ಟ್ರೈಸಿಕಲ್ ಇಷ್ಟಲ್ಲೇ ಕೊಡ್ತೇವೆ ನಾವು. ಪಾಪ ಅವರು ಕೂಡ ಮನೆ ಬಿಟ್ಟು ಹೊರಗೆ ಹೋಗುವಂತದ್ದು ಆಗ್ಬೇಕಲ್ಲ, ಎಲ್ಲೇ ಅಡ್ಡಾಡ್ ಬರ್ಬೇಕು ಇನ್ನೊಂದು, ಇಲ್ಲಾಂದ್ರೆ ಮನೆಯಲ್ಲಿ ಏನಾಗತ್ತೆ, ನಿಮಗೆ ಹಾಕ್ತಾ ಇರೋ ಕೂಳೆ ಅದು ದಂಡಪ್ಪ, ನಿನ್ನೆಲ್ಲಿ ಕರ್ಕೊಂಡು ಹೋಗೋಣ, ನಾವೇ ಬದುಕೋದು ಕಷ್ಟ ಇದೆ ಅನ್ನುವಂತ ಪರಿಸ್ಥಿತಿ ಒಳಗ ಅವ್ರ ಜೀವನದ ಬಗ್ಗೆ ನಾವು ಯೋಚನೆ ಮಾಡಬೇಕಾಗತ್ತೆ.
ಹೌದು.
ಹಾಗಾಗಿ ಸರ್ಕಾರದಿಂದ ಹೆಚ್ಚು ಹೆಚ್ಚು ಅನ ಅನುದಾನವನ್ನ ಈ ಅಂಗವಿಕಲರಿಗೆ ಜಾಸ್ತಿ ಒತ್ತು ಕೊಡುವಂತ ಕೆಲಸ ಮಾಡಬೇಕು. ಮಾನ್ಯ ಕುಮಾರಸ್ವಾಮಿ ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಿದ್ದಾಗ ಏನಾದರೂ ಅಂಗವಿಕಲರಿಗೆ ಅನುಕೂಲತೆ ಆಗಿದೆ ಅಂದ್ರೆ ಅವರು ಅವಧಿನಲ್ಲಿ ಮುಖ್ಯಮಂತ್ರಿ ಇರುವಂತ ಸಂದರ್ಭದಲ್ಲಿ ಸಾಕಷ್ಟು ಜನ ಅಂಗವಿಕಲರಿಗೆ ತುಂಬಾ ಸರ್ಕಾರದ ಸೌಲಭ್ಯಗಳು ನಿಜವಾದ ಮುಟ್ಟಿರುವಂತದ್ದು ಆ ಸಂದರ್ಭದಲ್ಲಿ ಬಹಳ ಅನುಕೂಲ ಆಯಿತು. ಹಾಗೆ ನಾವು ಕೂಡ ಈ ನಮ್ಮ ಕ್ಷೇತ್ರದೊಳಗ ಡಿ ಎಂ ಎಫ್ ನಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಅನುದಾನ ಅಂಗವಿಕಲರಿಗೆ ನಾವು ರಿಸರ್ವ್ ಮಾಡೋ ಕೆಲಸವನ್ನು ಮಾಡಿಕೊಡ್ತೀನಿ. ಅವ್ರ ಬೆನ್ನಿಗೆ ನಾವು ನಿಲ್ತೇವೆ. ಎಣ್ಣೆ ಮಾತು.
ಮಾನ್ಯ ಶಾಸಕರು ಇವತ್ತು ಬಿಡುವಿಲ್ಲದ ಕಾರ್ಯಕ್ರಮಗಳ ನಡುವೆನೂ ನಮ್ಮ ವಿಕಲಚೇತನರ ಇಲಾಖೆಯಿಂದ, ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆಯಿಂದ ವಿವಿಧ ಸಾಧನ ಸಲಕರಣೆಗಳನ್ನು ವಿತರಿಸುವ ಮೂಲಕ ವಿಕಲಚೇತನರಿಗೆ ಪ್ರೋತ್ಸಾಹವನ್ನು ನೀಡಿದ್ದಾರೆ, ಅವರಲ್ಲಿ ಆತ್ಮಸ್ಥೈರ್ಯವನ್ನು ನೀಡಿದ್ದಾರೆ. ಅಷ್ಟೇ ಅಲ್ಲ, ಡಿ ಎಂ ಎಫ್ ಫಂಡದಲ್ಲಿ ಮೂವತ್ತು ಲಕ್ಷ ಅನುದಾನವನ್ನು ಕಾಯ್ದಿರಿಸಿ ಅವ ಮತ್ತು ವಿಕಲಚೇತನರಿಗೆ ಸುಲಭವಾಗಿ ಬದುಕಲಿಕ್ಕೆ, ಅವರ ಬದುಕನ್ನು ಸುಲಭವಾಗಿ ಮಾಡಲಿಕ್ಕೆ ಅವರು ವಿಶೇಷವಾದ ಕಾಳಜಿಯನ್ನು ವಹಿಸಿಕೊಂಡಿದ್ದಕ್ಕಾಗಿ ನಾನು ಅವರಿಗೆ ನಮ್ಮ ಇಲಾಖೆ ಪರವಾಗಿ ಮತ್ತು ಎಲ್ಲ ವಿಕಲಚೇತನರ ಪರವಾಗಿ, ಆ, ಅಭಿನಂದನೆ ಸಲ್ಲಿಸ್ತೀನಿ.
ನಿಮ್ಮ ಹೆಸರು ಏನು?
ನನ್ನ ಹೆಸರು ಅವಿನಾಶಲಿಂಗ ಎಸ್ ಕಿಂಡಿ, ಜಿಲ್ಲಾ ವಿಕಲಚೇತನರ ಸಬಲೀಕರಣ ಇಲಾಖೆ ಅಧಿಕಾರಿ.
ಅಂದ್ರೆ ವಿಜಯನಗರ ಹಾಸ್ಪಿಟಲ್ ಇರ್ತೀರಾ?
ವಿಜಯನಗರ ಹಾ, ವಿಜಯನಗರ ಜಿಲ್ಲೆ ಜಿಲ್ಲಾ ಅಂಗವಿಕಲಚೇತನ.
ಹಾಂ ಹಾಂ ಇವತ್ತೇನೇನು ಕೊಟ್ಟಿದ್ದೀರಿ ಸರ್ ಈಗ?
ಹಾ?
ಇವತ್ತೇನೇನು ಕೊಟ್ಟಿದ್ದಾರೆ?
ಇವತ್ತು ಈ ಕಾರ್ಯಕ್ರಮದಲ್ಲಿ ಇಬ್ಬರು ಜನ ಫಲಾನುಭವಿಗಳಿಗೆ ಶ್ರವಣ ಆ, ದೋಷ ಇದ್ದವರಿಗೆ ಹೊಲಿಗೆ ಯಂತ್ರವನ್ನು ಕೊಟ್ಟಿದ್ದೀವಿ.
ಹಾಂ ಹಾಂ
ಆಮೇಲೆ ಆ, ಇದನ್ನ ಅಂಧ ಇವರಿಗೆ ದೃಷ್ಟಿ ದೋಷವುಳ್ಳವರಿಗೆ ಬ್ರೈಲ್ ಇದನ್ನು ಬ್ರೈಲ್ ಕಿಟ್ ಅನ್ನು ಕೊಟ್ಟಿದ್ದೀವಿ, ಬ್ರೈಲ್ ವಾಚ್ ಅನ್ನು ಕೊಟ್ಟಿದ್ದೀವಿ. ಆಮೇಲೆ ಆ, ಸರಿಯಾಗಿ ನಡಿಲಿಕ್ಕೆ ಆಗದೇ ಇದ್ದದಕ್ಕೆ ಭಾರವನ್ನು ಹಾಕಿ ನಡಿಲಿಕ್ಕೆ ಆಗದೇ ಇದ್ದ ಊರುಗೋಲುಗಳನ್ನು ಕೊಟ್ಟಿದ್ದೀವಿ, ವೀಲ್ ಚೇರ್ಗಳನ್ನು ಕೊಟ್ಟಿದ್ದೀವಿ. ಈ ರೀತಿಯಾಗಿ ನಾವು ತಮ್ಮ ಸಾಧನ ಸಲಕರಣೆಗಳನ್ನು ಕೊಡ್ತಾ ಇದ್ದೀವಿ.
ಸರ್, ಇವತ್ತು ಎಷ್ಟು ಜನಕ್ಕೆ ಕೊಟ್ಟಿದ್ದೀರಿ ಹೇಳಿ?
ಸರ್, ಇವತ್ತು ಹನ್ನೊ ಒಂಬತ್ತು ಜನರಿಗೆ ನಾವು ಸಾಧನ ಸಲಕರಣೆ ಕೊಟ್ಟಿದ್ದೀವಿ. ಸುಮಾರು ಒಂದು ಎರಡೂವರೆ ಲಕ್ಷದಿಂದ ಮೂರು ಲಕ್ಷ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಇರ್ತಕ್ಕಂಥ ಆ, ಆಗ್ತದೆ.
ಮೂರು ಲಕ್ಷ ರೂಪಾಯಿ ಆಗ್ತದೆ ಅಂದಾಜು.
ಅಷ್ಟು ಸಾಮಗ್ರಿಗಳನ್ನು ನಾವು ವಿಕಲಚೇತನರಿಗೆ, ವಿಶೇಷ ಚೇತನರಿಗೆ ನಾವು ಕೊಡ್ತಾ ಇದ್ದೀವಿ.
ಹಾಂ ಹಾಂ
ಆ, ಇದೇ ರೀತಿ ನಮ್ಮಲ್ಲಿ ವಿ- ಬೇರೆ ಬೇರೆ ಯೋಜನೆಗಳು ಅದಾವೆ.
ಹಾಂ
ಪಿ ಆರ್ ಡಬ್ಲ್ಯೂ ಮತ್ತು ಎಂ ಆರ್ ಡಬ್ಲ್ಯೂಗಳಿಗೆ ನಾವು ಹೆಚ್ಚಿನ ಮನೆ ಭೇಟಿ ಕೊಟ್ಟು ಫಲಾನುಭವಿಗಳ ಸಮೀಕ್ಷೆ ಮಾಡಿ ಅವರು ಈಗಾಗಲೇ ಯಾವ ಸೌಲಭ್ಯಗಳನ್ನು ತೆಗೆದುಕೊಂಡಿದ್ದಾರೆ ಮತ್ತು ಅವರು ಈಗ ಯಾವ ಸೌಲಭ್ಯಗಳನ್ನು ತೆಗೆದುಕೊಳ್ಳಿ ಅರ್ಹರಿದ್ದಾರೆ ಅಂಥಗಳನ್ನು ಪಟ್ಟಿ ಮಾಡಿ ನಾವು ಪ್ರತಿ ವರ್ಷನೂ ಆನ್ಲೈನ್ ಮೇಲೇನೆ ಅಪ್ಲಿಕೇಶನ್ ಕೊಡ್ತಾ ಇದ್ವಿ, ತಗೊಳ್ತಾ ಇದ್ವಿ.
ಹಾಂ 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 ಎಸ್ ಸರ್.
ಪ್ರತಿ ಸಲ ಏನಾಗ್ತಿತ್ತು ಅಂದ್ರೆ ಮ್ಯಾನ್ಯುವಲ್ ತಂದು ಕೊಡಬೇಕಾಗ್ತಿತ್ತು, ತಾಲೂಕಾ ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ತಂದು ಕೊಡಬೇಕಾಗಿತ್ತು.
ಹಾಂ ಹಾಂ
ಆದ್ರೆ ಸರ್ಕಾರ ಅವರಿಗೆ ಅವರ ಒಂದು ಸುಲಭ ಸುಲಭ ಮಾಡಬೇಕು, ಅವರ ಜೀವನದಲ್ಲಿ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಸೌಲಭ್ಯಗಳನ್ನು ತೆಗೆದುಕೊಳ್ಳಿಕ್ಕೆ ನಾವು ತಾಲೂಕಾ ಮತ್ತು ಇತರ ಬಂದು ಅಡ್ಡಾಡಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಎಲ್ಲಾ ಯೋಜನೆಗಳನ್ನು ಈ ಬಾರಿ ನಾವು ಆನ್ಲೈನ್ದಲ್ಲೇನೆ ಮಾಡಿದ್ದೀವಿ. ಆನ್ಲೈನ್ದಲ್ಲಿ ನಾವೇ ಅವುಗಳನ್ನ ಪ್ರಿಂಟ್ ತಕೊಂತೀವಿ ಮತ್ತು ಸ- ಸ- ಸಮಿತಿಗಳು, ವಿವಿಧ ಸಮಿತಿಗಳಿದ್ದಾವೆ. ಆ ವಿವಿಧ ಸಮಿತಿಗಳ ಮುಖಾಂತರ ನಾವು ಫಲಾನುಭವಿಗಳನ್ನ ಆಯ್ಕೆ ಮಾಡಿ ಅವ್ರ ಮನೆ ಬಾಗಿಲಿಗೆನೆ ನಾವು ಆ ಸೌಲಭ್ಯಗಳನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿದ್ದೀವಿ.
ಓಕೆ ಓಕೆ ಹಾಂ
ಶಾಸಕರು ಈಗಾಗಲೇ ಸುಮಾರು ಐವತ್ತೇಳು ಸಂಘಗಳಿಗೆ ಚೆಕ್ಗಳನ್ನ ನಿಲ್ಲಿಸಿಬಿಟ್ಟಿದ್ರು.
ಹಾಂ ಹ್ಞೂ ಹಾಂ
ಆ ಚೆಕ್ಗಳೆಲ್ಲ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಅವರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ.
ಹಾಂ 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 ಹಾಂ
ಅದ್ರ ಜೊತೆಗೆ ಅಂಗವಿಕಲರ ಸಾಮಗ್ರಿಗಳೇನಿದೆ ಅದನ್ನೆಲ್ಲ ಇವತ್ತೆಲ್ಲ ತಾವೆಲ್ಲ ನೋಡಿದಿರಿ, ಕೊಟ್ಟಿದ್ದಾರೆ.
ಹಾಂ ಹಾಂ
ಮುಂದೆ ಡಿ ಎಂ ಎಫ್ ಫಂಡ್ನಿಂದ ಬರ್ತಕ್ಕಂಥ ತಮ್ಮ ಅನುದಾನದಲ್ಲಿ ಏನು ಕೊಟ್ಟಿದ್ದಾರೆ ಸೈಕಲ್ನ ಮತ್ತೆ ಟ್ರೈ ಸೈಕಲ್ನ ಅಂಗವಿಕಲರಿಗೆ ಕೊಡಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ.
ಹಾಂ
ಐದು ವರ್ಷದ ಅವಧಿಯಲ್ಲಿ ಮ್ಯಾಕ್ಸಿಮಮ್ ಇಡೀ ನಮ್ಮ ಕರ್ನಾಟಕದಲ್ಲಿ ಹಗರಿಬೊಮ್ಮನಹಳ್ಳಿ ಕ್ಷೇತ್ರವನ್ನ ಮಾದರಿ ಕ್ಷೇತ್ರವನ್ನಾಗಿ ಮಾಡಬೇಕು ಅನ್ನೋದು ನಮ್ಮ ಶಾಸಕರದು ನಮ್ಮದು ಗುರಿ. ಅದ್ರ ಬಗ್ಗೆ ನಾವು ಹೆಚ್ಚಿನ ಕಾರ್ಯತತ್ಪರರ ಕಾರ್ಯತತ್ಪರರ ಆಗುತ್ತೇವೆ.
ಪದವನ್ನು ಅದನ್ನು ತೆಗೆದು ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ದಿವ್ಯಾಂಗರು ಅನ್ನುವಂಥ ಒಂದು ಪದವನ್ನು ಯೂಸ್ ಮಾಡಲಿಕ್ಕೆ ಅದು ಇದು ಮಾಡಿದ್ದಾರೆ.
ಹಾಂ ಹಾಂ
ನಾವು ಅಂಗವಿಕಲತೆ ಅಂತ ಹೇಳಲ್ಲ, ದಿವ್ಯಾಂಗರು.
ಎಸ್ ಎಸ್
ಹಾ, ಯಾಕಂದ್ರೆ ಈ ದೇಶದ ಪ್ರಧಾನಮಂತ್ರಿ ಕೂಡ ಅವರಿಗೆ ಒಂದು ಗೌರವದಿಂದ ಕರೆಯುವಂತ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ.
ಹ್ಞೂ
ಅದಕ್ಕೆ ಇನ್ಮೇಲೆ ಅಂಗವಿಕಲರು ಅನ್ನಂಗಿಲ್ಲ, ಕರೀರಿ ಅಧಿಕಾರಿ, ದಿವ್ಯಾಂಗರು.
ಅಂತ ಕರೆಯಂಗಿಲ್ಲ, ದಿವ್ಯಾಂಗರು.
ವಿಕಲಚೇತ ದಿವ್ಯಾಂಗ ಅಂತ ಕರಿಬೇಕು, ವಿಕಲಚೇತನರು ಅಂತ ಕರಿಬೇಕು ಕರಿಬೇಕು.
ಇಲ್ಲ ಇಲ್ಲ, ದಿವ್ಯಾಂಗರು ಅಂತ ಹೇಳಿ. ಯಾಕಂದ್ರೆ ಪ್ರಧಾನ ಮಂತ್ರಿಗಳು ಮೊನ್ನೆ ಇದನ್ ಮಾಡ್ಬೇಕಿದ್ರೆ ಅದನ್ನ ಮಾಡಿದ್ದಾರೆ ಆ ಶಬ್ದವನ್ನ. ಈಗ ಹೆಂಗೆ ಮೊದಲೆಲ್ಲ ಶಾಲೆಗಳಲ್ಲಿ ಗೆಸ್ಟ್ ಟೀಚರ್ಗಳಿಗೆ ಬಾಡಿಗೆ ಅನ್ನೋ ಪದ ಯೂಸ್ ಮಾಡ್ತಾ ಇದ್ರು.
ಹೌದು ಹೌದು.
ನಾನು ಎರಡ್ ಸಾವಿರದ ಒಂಬತ್ತರಾಗ ಅದನ್ನೇ ಕಮಿಷನರ್ಗಳನ್ನ ಕರೆದುಬಿಟ್ಟು ಮಾತಾಡಿ, ಬಾಡಿಗೆ ಪದ ಎಷ್ಟು ಸರಿ, ನೀವು ಎಜುಕೇಶನ್ ಡಿಪಾರ್ಟ್ಮೆಂಟು, ಗೌರವ ಶಿಕ್ಷಕರು ಅನ್ನೋ ಪದ ಯೂಸ್ ಮಾಡಿ ಅಂತಂದಾಗ ಅದನ್ನ ಚೇಂಜ್ ಮಾಡಿದ್ರು.
ಹಾಂ, ಈಗ ಅತಿಥಿ ಶಿಕ್ಷಕರು, ಗೌರವ ಶಿಕ್ಷಕರು ಅಂತ ಕರಿತಾರೆ.
ಯಾ ಆ ಥರ ಹಿಂಗೆ ಈಗ ಈ ದೇಶದ ಗೌರವಾನ್ವಿತ ನಮ್ಮ ಪ್ರಧಾನಮಂತ್ರಿಗಳಾಗಿರುವಂತ ನರೇಂದ್ರ ಮೋದಿಜಿಯವರು, ಇವ್ರ ಬಗ್ಗೆನೂ ಕಳಕಳಿ ಇದೆ, ದಿವ್ಯಾಂಗರ ಪರವಾಗಿ ಇದ್ದಾರೆ.
ಹಾಂ. ಹ್ಞೂ.
ಈ ದೇಶದೊಳಗೆ ಎಷ್ಟು ಸಂಖ್ಯೆ ಇದೆ, ಅವರಿಗೆ ಸರ್ಕಾರದ ಸೌಲಭ್ಯ ಸಿಗುವ ನಿಟ್ಟಿನಲ್ಲಿ ಅವರು ಕೂಡ ಬಹಳ ಕಾಳಜಿ ವಹಿಸಿದ್ದಾರೆ.
ಹೇಳ್ರಿ, ಏನು ಹೇಳ್ತಾ ಇದ್ರಲ್ಲ?
ಅದೇ ಸರ್, ಈಗ ಮೂರು ಸಲ ಆಕ್ಸಿಡೆಂಟ್ ಆಗಿ ಇದಾಗಿರೋದ್ರಿಂದ ಈಗ ಆಫೀಸ್ಗೆ ಅಟೆಂಡ್ ಆಗೋಕ್ಕೆ ನಾನು ಹೋಗೋಕ್ಕೆ ಇದಾಗ್ತಾ ಇಲ್ಲ ಸರ್, ಅನನುಕೂಲ ಇದೆ.
ಆಯ್ತಾಯ್ತು, ರಜೆ ಕೊಡ್ತೀವಿ, ರಜೆ ಮಂಜೂರಾತಿ ಮಾಡ್ತೀವಿ.
ಹ್ಞೂ ಸರ್.
ಅದನ್ನ ನಿಮ್ ಧೈರ್ಯವಾಗಿ ನಾನು ಹಾಕ್ತೀನಿ, ಅದ್ರ ಬಗ್ಗೆ ಏನು ಚಿಂತೆ ಮಾಡಕ್ ಹೋಗ್ಬೇಡ, ಆಯ್ತಾ?
ಹ್ಞೂ ಸರ್, ಈಗ ನವಂಬರಿಂದ ಗೌರವಧನ ನಿಲುಗಡೆ ಆಗಿದೆ ಸರ್. ಸ್ವಲ್ಪ ಗೌರವಧನ ಇದು ಮಾಡಿದರೆ ಅದು ನಾನು ಆರಾಮಾಗಿ ಮತ್ತೆ ನನ್ನ ಆಫೀಸಿಗೆ ಹಾಜರಾಗಿ ಯಥಾ ರೀತಿ ಮಾಹಿತಿ.
ಆಯ್ತು.